ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರೇ, ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರೇ, ನಾಸೀರ್ ಹುಸೇನ್ ಅವರೇ, ಹರಿಪ್ರಸಾದ್ ಅವರೇ, HK Patilji ಅವರೇ, ಸಂತೋಷ್ ಲಾಡ್ ಅವರೇ, ಶಿವಾನಂದ ಪಾಟೀಲ್ ರೇ, ಶಿವರಾಜ್ ತಂಗಡಗಿ ಅವರೇ, ನಸೀರ್ ಅಹಮದ್ ಅವರೇ, ಸಲೀಂ ಅಹಮದ್ ಅವರೇ, ಪ್ರಸಾದ್ ಅಬ್ಬಯ್ಯನವರೇ, ಶ್ರೀನಿವಾಸ್ ಮಾನೆ ಅವರೇ, ಯಾಸೀರ್ ಪಠಾಣ್ ಅವರೇ, GC Chandrashekhar ಅವರೇ ಹಾಗೂ ಲತೀಫ್ ಹಲ್ಲೋ DCC presidents ನಮ್ಮ ಹುಬ್ಬಳ್ಳಿ, ಅದೇ ರೀತಿಯಾಗಿ ಅನಿಲ್ ಪಾಟೀಲ್ ರೇ ಮತ್ತು ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಮಾನ್ಯರೇ, ಇಲ್ಲಿ ಉಪಸ್ಥಿತಿರ್ತಕ್ಕಂಥ ತಾಯಿಂದರೇ, ರೈತ ಬಂಧುಗಳೇ ಹಾಗೂ ಯುವ ಮಿತ್ರರೇ, ಮಾಧ್ಯಮ ಬಂಧುಗಳೇ, ಇದು ಬಹಳಷ್ಟು ಒಂದು ಸಂತೋಷದ ದಿವಸ. ಕಾರಣ, ನಾವೆಲ್ಲರೂ ಸೇರಿ ಮೋದಿ ಅವರ ಸರ್ಕಾರದ ವೈಫಲ್ಯಗಳನ್ನು ಮತ್ತು ಅವರು ಮಾಡಿದಂಥ ಕೆಲವು ಜನವಿರೋಧಿ ಕೆಲಸವನ್ನು ವಿರೋಧಿಸಿ ಈ ಒಂದು ಬೃಹತ್ ಸಭೆಯನ್ನ ನಮ್ಮ ಹುಬ್ಬಳ್ಳಿ ಧಾರವಾಡದ ಮುಖಂಡರು ಕರೆದಿದ್ದಾರೆ. ಅದಕ್ಕೆ ನಾನು ನಿಮ್ಮೆಲ್ಲರಿಗೆ ಕಾಂಗ್ರೆಸ್ ಪಾರ್ಟಿಯ AICC ವತಿಯಿಂದ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಇನ್ನೂ ಕೆಲವು ಮುಖಂಡರು ಈ ವೇದಿಕೆ ಮೇಲಿದ್ದಾರೆ. ಅವರ ಹೆಸರುಗಳನ್ನು ನಾನು ಮರೆತೋದೆ. ವಿನಯ್ ಸೊರ್ಕಿ ಅವರಿದ್ದಾರೆ, ನಮ್ಮ GS ಪಾಟೀಲ್ರಿದ್ದಾರೆ, ರಾಜಶೇಖರ್ ಹಿಟ್ನಾಳ್ ಇದ್ದಾರೆ ಮತ್ತು ನಮ್ಮ NH cone Reddy ಅವರಿದ್ದಾರೆ, ಬಸವರಾಜ್ ಶಿವಣ್ಣನವರಿದ್ದಾರೆ ಹಾಗೂ ಪ್ರಕಾಶ್ ಕೋಳಿವಾಡ ಅವರಿದ್ದಾರೆ. ಇವರೆಲ್ಲರಿಗೆ ನಾನು ಇವತ್ತು ಒಂದೇ ವೇದಿಕೆ ಮೇಲೆ ಬಂದು ಇದು ಒಕ್ಕಟ್ಟಿನ ಪ್ರದರ್ಶನವನ್ನು ತೋರಿಸ್ತಾ ಇದ್ದಾರೆ. ಅದಕ್ಕಾಗಿ ನಾನು ಅವರೆಲ್ಲರಿಗೂ ಕೂಡ ಅಭಿನಂದಿಸ್ತೇನೆ. ಬಂಧುಗಳೇ, ಈ ಒಂದು ರ್ಯಾಲಿ ಬಹಳ ಮಹತ್ವದ ರ್ಯಾಲಿ ಇದೆ. ಈ ರ್ಯಾಲಿ ಕೇವಲ ಹುಬ್ಬಳ್ಳಿ ಧಾರವಾಡಕ್ಕೆ ಸಂಬಂಧಪಟ್ಟಂಥದ್ದಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಏನಿವತ್ತು ಬೆಲೆ ಏರಿಕೆ ಆಗ್ತಾ ಇದೆ ಮತ್ತು ಸಂವಿಧಾನಕ್ಕೆ ಸಂವಿಧಾನವನ್ನ ತಿರಸ್ಕಾರ ಮಾಡ್ತಕ್ಕಂಥ ನಮ್ಮ ಮುಖಂಡರೇನಿದ್ದಾರೆ ಅವರು ಎಲ್ಲರಿಗೂ ಕೂಡ ಇದು ಒಂದು ಎಚ್ಚರಿಕೆ ಗಂಟೆ ಕೊಡಕ್ಕೆ ಇವರೆಲ್ಲ ಕೂಡ ಇವತ್ತು ನಾವು ಸೇರಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಘಟನೆಗೆ ಇವತ್ತು ಸಾಕಷ್ಟು ಅದಕ್ಕೆ ಅದರಲ್ಲಿರ್ತಕ್ಕಂಥ ಏನು ಕಲಂಗಳಿವೆ, ಆ ಕಲಮನ್ನು ಒಂದು ಒಂದು ಆಗಿ ಅದಕ್ಕೆ ಕಮ್ಜೋರ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಸರ್ಕಾರದ ವಿರುದ್ಧ ಈ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ನಿಮಗೆ ನಮ್ಮ ಲಾಡ್ ಅವರು ಹೇಳ್ದಂಗೆ ನೀವು ತಿಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಮತ್ತು ಬೇರೆಯವರಿಗೆ ತಿಳಿಸೋದು ಕೂಡ ಬಹಳ ಮುಖ್ಯ. ಇವತ್ತು ಸಂವಿಧಾನ ಇದೆ, ಅದಕ್ಕಾಗಿ ನಾವೆಲ್ಲರೂ ಕೂಡ ಸ್ವತಂತ್ರವಾಗಿ ಮಾತಾಡ್ತಕ್ಕಂಥದ್ದು ಶಕ್ತಿ, ನಮಗೆ ಬರಿತಕ್ಕಂಥ ಶಕ್ತಿ, ನಮಗೆ ಏನು ಜನರಿಗೆ ತಿಳಿಸ್ಬೇಕು ಅದು ತಿಳಿಸ್ತಕ್ಕಂಥ ಒಂದು ಹಕ್ಕು ನಮಗೆ ಸಂವಿಧಾನ ಕೊಟ್ಟಿದೆ. ಆದರೆ ಇದನ್ನ ಮೋದಿ ಅವರು ಮೊಟಕುಗೊಳಿಸ್ತಾ ಇದ್ದಾರೆ. ಇವತ್ತು ಯಾರು ಅವ್ರ ಬಗ್ಗೆ ಮಾತನಾಡ್ತಾರೋ ಅಥವಾ ಅವರ ತತ್ವದ ವಿರುದ್ಧ, ಅವರ ವಿಚಾರ ವಿರುದ್ಧ ಮಾತನಾಡ್ತಾರೋ ಅವರಿಗೆ ಜೈಲಿಗೆ ಹಾಕ್ತಕ್ಕಂಥದ್ದು, FIR ಮಾಡ್ತಕ್ಕಂಥದ್ದು ಮತ್ತು ಯಾರಾದರೂ ಕಾರ್ಯಕರ್ತರು ಬಹಳ ಸ್ಟ್ರಾಂಗ್ ಆಗಿ ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರೆ ಅವರಿಗೆ ಇಡಿ ಧಮಕಿ ತೋರಿಸೋದು, ಇನ್ಕಮ್ ಟ್ಯಾಕ್ಸ್ ಧಮಕಿ ತೋರಿಸೋದು, CVC ಧಮಕಿ ತೋರಿಸೋದು, ಈ ಕೆಲಸ ಮೋದಿ ಸರ್ಕಾರ ಮಾಡ್ತಾ ಇದೆ. ಇದರ ವಿರುದ್ಧ ನಾವು ಹೋರಾಟ ಮಾಡಬೇಕು. ಒಂದು ವೇಳೆ ನೀವು ಹೋರಾಟ ಮಾಡಲಿಲ್ಲ ಅಂದ್ರೆ ನಿಮ್ಮ ಹಕ್ಕನ್ನ ನೀವೇ ಮೊಟಕುಗೊಳಿಸ್ಕೊಳ್ತೀರಿ, ನಿಮ್ಮ ಹಕ್ಕನ್ನ ನೀವೇ ಬಿಟ್ಕೊಟ್ಟಂಗೆ ಆಗ್ತದೆ. ನೀವು ಹೋರಾಟ ಮಾಡಿದ್ರೆ, ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಬಲಪಡಿಸಿದ್ರೆ ನಾಳೆ ಶಕ್ತಿ ನಿಮಗೆ ಸಿಗ್ತದೆ. ದೇಶ ಉಳಿಬೇಕು, ಒಕ್ಕಟ್ಟಿರಬೇಕು. ಅದಕ್ಕಾಗಿ ರಾಹುಲ್ ಗಾಂಧೀಜಿ ಅವರು, ನಾವು ಈ ವೇದಿಕೆ ಮೇಲೆ ಕುಳಿತಂತ ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದರೆ ಕೆಲವು ಜನ ಅವ್ರ ಕೆಲಸನೇ ಇದೆ ಹೀಯಾಳಿಸಿ ಮಾತಾಡ್ತಕ್ಕಂಥದ್ದು. ಮತ್ತು ನಾವು ಏನೇ ತರಲಿ, ಏನೇ ಕೆಲಸ ಮಾಡಲಿ, ಅದಕ್ಕೆ ಟೀಕೆ ಮಾಡೋದು. ಒಂದು ಮಾತು ನಿಮಗೆ ಹೇಳ್ತೇನೆ, ಇವತ್ತೇನು ಮೋದಿ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಜಾತಿ ಜನಗಣನೆ ಸೆನ್ಸಸ್ನಲ್ಲೇ ಸೇರಿಸಿ ಆ ಕಾಲಮನ್ನ ಜಾತಿ ಜನಗಣನೆ ಮಾಡಬೇಕು ಅಂತ ಹೇಳಿ ನಿರ್ಣಯ ತಗೊಳ್ಳಿದ್ದ. ಈ ನಿರ್ಣಯವನ್ನ, ಇಂಥದೇ ನಿರ್ಣಯ ತೆಗೆದುಕೊಳ್ಳಕ್ಕೆ ನಾನು, ರಾಹುಲ್ ಗಾಂಧಿ ಅವರು ಸಾಕಷ್ಟು ಪ್ರಯತ್ನ ಮಾಡೋದು ಅಲ್ಲದೆ ಇಡೀ ದೇಶದಲ್ಲೇ ಬ್ಯಾಕ್ವರ್ಡ್ ಕ್ಲಾಸ್ ಜನರಿಗೆ ಮತ್ತು ತುಳಿತಕ್ಕೆ ಒಳಪಟ್ಟವರಿಗೆ ನಾವು ಒಂದು ವಿಶೇಷವಾದಂಥ ಜಾತಿ ಗಣತಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದೆವು. ಹೇಳಿದಾಗ ನಾನು ಇದಕ್ಕೆ ಲೆಟರು ಬರೆದಿದ್ದೆ 2 ವರ್ಷದ ಹಿಂದೆ, ಏಪ್ರಿಲ್ 16, 2023ನಲ್ಲಿ ಪ್ರೈಮ್ ಮಿನಿಸ್ಟರ್ಗೆ, ನೋಡಿ, ಬ್ಯಾಕ್ವರ್ಡ್ ಕ್ಲಾಸ್ ಜನಾಂಗದ ಅಭಿವೃದ್ಧಿ ಆಗಬೇಕಾದ್ರೆ ನೀವು ಜಾತಿ ಜನಗಣನ ಮಾಡಲೇಬೇಕು. ಅಂದರೆ ಅದರೊಳಗೆ ಎಷ್ಟು ಜನರಿಗೆ ನೌಕರಿ ಸಿಕ್ಕಿದೆ, ಎಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಇದೆ, ಎಷ್ಟು ಜನರಿಗೆ ಹೊಲ ಇದೆ, ಎಷ್ಟು ಜನರಿಗೆ ಶಿಕ್ಷಣದಲ್ಲಿ ಅವರು ಡಿಗ್ರಿಗಳು ಹೊಂದಿದ್ದಾರೆ, ಆಫೀಸರ್ಸ್ ಎಷ್ಟು ಜನ ಇದ್ದಾರೆ, ಇದು ಎಲ್ಲನೂ ಗೊತ್ತಾಗ್ತದೆ ಅಂತ ಹೇಳಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅವರ ಗತಿ ಸ್ಥಿತಿ ಗತಿ ಗೊತ್ತಾಗ್ತದೆ ಅಂತ ಹೇಳಿ ನಾವು ಪ್ರಯತ್ನ ಮಾಡಿ ಸಾಕಷ್ಟು ಸಲ ಹೇಳಿದೆವು. ಹೇಳಿದ್ರೆ ಅವಾಗ ಕೇಳಲಿಲ್ಲ. ಯಾವಾಗ ಜನ ಒತ್ತಡ ಶುರುವಾಯಿತು, ಒಂದು ಅಭಿಪ್ರಾಯ ಬಂತು ಜನರಲ್ಲಿ, ನಾವು ಹೋರಾಟ ಮಾಡಬೇಕು ಅಂತೇಳಿ ಇಡೀ ದೇಶದ ತುಂಬ ನಾವು ಕಾಂಗ್ರೆಸ್ ಪಾರ್ಟಿಯವ್ರ ರ್ಯಾಲಿಗಳನ್ನು ಮಾಡಿ ಇವತ್ತು ಸರ್ಕಾರ ಬಗ್ಗಿದೆ. ಬಗ್ಗಿ ಇವತ್ತು ಅವರೇ ಒಪ್ಕೊಂಡಿದ್ದಾರೆ, ನಾವು ಜಾತಿ ಜನಗಣನ ನಮ್ಮ ಸೆನ್ಸಸ್ ನಲ್ಲೇ ಅಳವಡಿಸ್ಕೊಂಡು ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಮಾತನ್ನ 2 ವರ್ಷದ ಹಿಂದೆ ಯಾಕೆ ಹೇಳಲಿಲ್ಲ? 4 ವರ್ಷದ ಹಿಂದೆ ಯಾಕೆ ಹೇಳಲಿಲ್ಲ? ನಮ್ಮನ್ನ ಟೀಕೆ ಮಾಡಿದ್ರು. ಇಲ್ಲಿ ನಿಮ್ಮ ಮಂತ್ರಿಗಳು, ನಾ ಹೆಸರು ತಗೊಳಕ್ ಹೋಗೋದಿಲ್ಲ ಅವ್ರದ್ದು, ಯಾಕೆ ಅಂದ್ರೆ ನೀವು ಅನ್ಬೋದು ಹೆದರ್ತೀರೇನಂತ. ನಾ ಯಾರಿಗೂ ಹೆದರಲ್ಲ. ನಾನು ಮೋದಿಗೆ ಹೆದರೋದಿಲ್ಲ, ಶಾಗೆ ಹೆದರೋದಿಲ್ಲ, ಇಂಥವ್ರಿಗೇನು ನಾನು ಎಂದೂ ಹೆದರೋದಿಲ್ಲ. ನೀವು ನೋಡಿರ್ಬೇಕು, ಕೇಳಿರ್ಬೇಕು. ಇವರು ಮಂತ್ರಿಗಳು ಕೆಲವು ಏನ್ ಮಾಡ್ತಾ ಇದ್ದಾರೆ, ನಮಗೆ ಆವಾಗ ನಾವು ಇದು ಜಾತಿ ಜನಗಣನೆ ಮಾಡಬೇಕು ಹಿಂದುಳಿದ ವರ್ಗದವರು ಅಂತ ಕೇಳಿದಾಗ ಇಲ್ಲಿನ ಮಂತ್ರಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನು ಸ್ಟೇಟ್ಮೆಂಟ್ ಕೊಟ್ಟರು? ಅವ್ರು ಸ್ಟೇಟ್ಮೆಂಟ್ ಕೊಟ್ಟರು.